ನಮಸ್ಕಾರ. ಸುಕೃತಿ ಪುಸ್ತಕ ಪರಿಚಯ ಮಾಲಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಪುಸ್ತಕ ಪರಿಚಯ ಒಂದು ಅನುಭವ ಕಥನ. ಲೇಖಕರ ಅನುಭವ ಕಥನದ ಒಂದು ಪುಸ್ತಕವನ್ನು ನಿಮಗೆ ಪರಿಚಯ ಮಾಡಿಕೊಡ್ಲಿದ್ದೇನೆ. ಸತ್ಯಕಾಮ ಅವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬಾಗಲಕೋಟೆಯ ಗಲಿಗಲಿಯಲ್ಲಿ ಜನಿಸಿದಂತಹ ಅನಂತ ಕೃಷ್ಣಾಚಾರಿ ಶಹಪುರ ಅವರು ಸತ್ಯಕಾಮ ಅನ್ನೋ ಕಾವ್ಯನಾಮದಿಂದ ತಮ್ಮ ಕೃತಿಗಳನ್ನು ರಚಿಸಿದ್ದಾರೆ. ಸತ್ಯಕಾಮ ಅವರು ಸ್ವಲ್ಪ ತಂತ್ರವಿಜ್ಞಾನದಲ್ಲಿ ಆಸಕ್ತಿಯನ್ನು ಹೊಂದಿದ್ದವರು. ಚಿಕ್ಕನಿಂದಲೇ ತಂತ್ರವಿಜ್ಞಾನದಲ್ಲಿ ಆಸಕ್ತಿಯನ್ನು ಹೊಂದಿದ್ದವರು. ಇವರು ಚಿಕ್ಕ ವಯಸ್ಸಿನಲ್ಲೇ ತಂತ್ರವಿದ್ಯೆಯನ್ನು ಕಲಿಬೇಕು ಅಂತ ಹೇಳಿ ಮನೆ ಬಿಟ್ಟು ಹೊರಟ್ಬಿಡ್ತಾರೆ. ಹಾಗಾಗಿ ಅವರ ಬಗ್ಗೆ ಒಂದು ಮಾತಿದೆ, ಅದನ್ನು ಹೇಳ್ತೀನಿ. ಸತ್ಯಕಾಮ ಹುಟ್ಟಿನಿಂದ ಬೆಳೆದವರಲ್ಲ, ಬೆಳೆಯಲೆಂದೇ ಹುಟ್ಟಿದವರು. ಅದಕ್ಕೆ ಹುಟ್ಟಿದ ಮನೆಯನ್ನು ತೊರೆದು ಹುಟ್ಟಿಲ್ಲವೆಂಬಂತೆ ಬೆಳೆದರು. ಹುಟ್ಟು ಇಲ್ಲವಾಗುವುದೇ ಹುಟ್ಟಿನ ಗುಟ್ಟು. ದೊಡ್ಡವರು ಮನೆ ತೊರೆದಿದ್ದಾರೆ, ಆಯತನಕ್ಕೆ ಅನಿಕೇತನ ಬೇಕು. ಸತ್ಯಕಾಮರು ನಿಕೇತನ ತೊರೆದ ಅನಂತ. ಅವರ ಮೂಲ ಹೆಸರು ಅನಂತವೇ. ಅವರು ಬರಹಕ್ಕಿಂತ ದೊಡ್ಡವರು, ಬರಹ ಅವರಿಗಿಂತ ಚಿಕ್ಕದು. ದೊಡ್ಡದು ದೂರವಿದೆ ಎಂದೇ ಚಿಕ್ಕದಾಗಿ ಕಾಣಿಸುತ್ತದೆ, ಆದರೆ ಮುಚ್ಚಳವ ಮೆಚ್ಚುವರಾರು. ಹೊಸಬರಿಗೆ ಅವರು ಹಳಬರು, ಹಳಬರಿಗೆ ಅವರು ಹೊಸಬರು, ಇಬ್ಬರೂ ಅವರ ಕಡೆಗೊಮ್ಮೆ ನೋಡಬೇಕು. ಈ ಕೃತಿ ಚಂದಿರ ನೆಡೆಗೆ ಬೆರಳು ಅನ್ನುವಂಥ ಮಾತನ್ನು ಹಿನ್ನುಡಿಯಲ್ಲಿ ಬರೆಯಲಾಗಿದೆ ಸತ್ಯಕಾಮ ಅವರ ಬಗ್ಗೆ. ಸತ್ಯಕಾಮ ಅವರು ತಂತ್ರವಿಜ್ಞಾನದಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿದ್ರಿಂದ ಅವರು ತಂತ್ರವಿದ್ಯೆಯನ್ನು ಕಲೀಲಿಕ್ಕೋಸ್ಕರ ಮನೆಯನ್ನು ತೊರೆದು ಹೊರಡ್ತಾರೆ. ಅವರ ಅನ್ವೇಷಣೆ, ಅವರ ತೊಳಲಾಟ, ಅವರ ಅಂತಃಶುದ್ಧಿ, ಮನಃಶುದ್ಧಿಗೆ ಇರುವಂಥ ಹುಡುಕಾಟದ ಅನೇಕ ಘಟನೆಗಳನ್ನು ಸತ್ಯಕಾಮ ಅವರು ತಮ್ಮ ಸ್ವತಂತ್ರ ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಹಾಗೆ ಆ ಪುಸ್ತಕದಲ್ಲಿ, ಈ ಪುಸ್ತಕ ಅಪೂರ್ಣ. ಕಾರಣ ಏನಂತಂದರೆ, ಈ ಪುಸ್ತಕವನ್ನು ಅವರು ತಮ್ಮ ಕೊನೆಗಾಲದಲ್ಲಿ ಬರೆದಿರುವಂಥದ್ದು. ಈ ಪುಸ್ತಕದ ಕೊನೆಯ ಅಧ್ಯಾಯಕ್ಕೂ ಮುನ್ನವೇ ಅವರು ಇಹಲೋಕವನ್ನು ತ್ಯಜಿಸ್ತಾರೆ.
ಹಾಗಾಗಿ ಈ ಪುಸ್ತಕ ಅಪೂರ್ಣ ಅಂತಲೇ ಹೇಳ್ಬೋದು. ಹನ್ನೆರಡು ಅಧ್ಯಾಯ ಇದ್ದರೂ ಅಪೂರ್ಣ ಅಂತಲೇ ಹೇಳ್ಬೋದು. ಈ ಪುಸ್ತಕದಲ್ಲಿ ಅವರ ಮರಣ ನಂತರದ ಸಿಕ್ಕಂತಹ ಒಂದು ಪತ್ರವನ್ನು ಕೂಡ ಇದರಲ್ಲಿ ಹಸ್ತಪ್ರತಿಯ ಮುದ್ರಣವನ್ನು ನೀಡಲಾಗಿದೆ. ಈ ಪುಸ್ತಕವನ್ನು ಬರೆದಾಗ ಮೊದಲನೇ ಅಧ್ಯಾಯದಲ್ಲಿ ಅವರು ಬರೀತಾರೆ, ನಾನು ಉಂಡ ಕಂಡ ನೋವು ದುಃಖಗಳನ್ನು ನನ್ನ ಬದುಕಿನ ಕಾವಿಯಲ್ಲಿ ಕುದಿಸಿ ಸಿಹಿ ಮಾಡಿಟ್ಟಿದ್ದೇನೆ. ನನ್ನೊಳಗಿನ ಒಳಗಿನ ಸ್ವರವನ್ನು ವ್ಯಂಜನ ಮಾಡಿ ನೀಡಿದ್ದೇನೆ. ನಾನು ಬೇಡಿಕೊಳ್ಳುವುದಿಷ್ಟೇ, ಮಾಡಿದ ಅಡುಗೆಯಲ್ಲಿ ರುಚಿಸುವುದನ್ನು ತಿನ್ನಿ, ರುಚಿಸಿದ್ದನ್ನು ಬಿಟ್ಟು ಬಿಡಿ. ಸುಖವಾಗಿ ಊಟ ಮಾಡಿ. ಅಡಿಗೆ ಮಾಡಿದವರಿಗೆ ಉಂಡವರ ತೃಪ್ತಿಯೇ ಭಾಗ್ಯ. ಸುಖವಾಗಿ ಊಟ ಮಾಡಿ ಅಂತ ಹೇಳಿ ಈ ಪುಸ್ತಕದ ಒಂದು ಮುನ್ನುಡಿಯಲ್ಲಿ ಅವರು ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ಹನ್ನೆರಡು ಅಧ್ಯಾಯಗಳಿವೆ. ಆಗಲೇ ಹೇಳಿದಂಗೆ ಇದು ಬಿಡಿ ಬಿಡಿ ಅಧ್ಯಾಯಗಳು. ಈ ಬಿಡಿ ಬಿಡಿ ಅಧ್ಯಾಯದಲ್ಲಿ ಅವರ ತಂತ್ರವಿದ್ಯೆಗೆ ಅಂತ ಹೇಳಿ ಅವರು ಮನೆ ತೊರೆದಾಗ ಅನೇಕ ಘಟನೆಗಳನ್ನು ಇಲ್ಲಿ ಉಲ್ಲೇಖಿಸಿದ್ದಾರೆ. ಈ ಉಲ್ಲೇಖದಲ್ಲಿ ನಮ್ಗೆ ನಮ್ಮನ್ನು ನಾವು ಒಂದು ಆತ್ಮಶುದ್ಧಿಗೆ ಏನು ಬೇಕು ಅನ್ನೋದು ನಮಗೆ ಇಲ್ಲಿ ಕಾಣ್ತಾ ಹೋಗುತ್ತೆ. ಒಬ್ಬ ಮನುಷ್ಯನಿಗೆ ಆತ್ಮಶುದ್ಧಿ ಆಗಬೇಕು, ಮನಃಶುದ್ಧಿ ಆಗಬೇಕು ಅಂತಂದಾಗ ಆ ಮನುಷ್ಯನ ತೊಳಲಾಟ ಹೇಗಿರುತ್ತೆ, ಆ ಮನುಷ್ಯ ಏನೆಲ್ಲ ಹುಡುಕಾಟದಲ್ಲಿ ಹೋಗ್ತಾನೆ, ಅವನಿಗೆ ಅದು ಸಿಗುತ್ತಾ, ಅದು ಸಿಕ್ಕಿದ್ರೆ ನಮಗೂ ಅದೇ ರೀತಿ ಸಿಗಬಹುದಾ, ಅದನ್ನು ನಾವು ಹೋಗೇ ಪಡಿಬೇಕು ಅಂತ ಇಲ್ಲ. ಈ ರೀತಿಯ ದೊಡ್ಡ ಮನುಷ್ಯರ, ದೊಡ್ಡ ಚಿಂತಕರ ಪುಸ್ತಕಗಳನ್ನು ಓದಿ ಕೂಡ ನಾವು ಆತ್ಮಶುದ್ಧಿಯನ್ನು ಪಡಿಬೋದು. ಆದರೆ ಸತ್ಯಕಾಮ ಅವರು ಹೇಳೋದೇನಪ್ಪ ಅಂದರೆ, ನಾಲ್ಕು ಗೋಡೆಗಳ ಮಧ್ಯೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ ಮನುಷ್ಯ. ಮನುಷ್ಯನಿಗೆ ಅನುಭವ ಬೆಳವಣಿಗೆ ಬೇಕು ಅಂದರೆ ಬಯಲಿಗೆ ಬರಬೇಕು. ನಾಲ್ಕು ಗೋಡೆಯ ಮಧ್ಯ ಆತ ಅನುಭವವನ್ನು ಪಡೆಯೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಸತ್ಯಕಾಮ ಅವರ ಈ ಸ್ವತಂತ್ರ ಕೃತಿಯಲ್ಲಿನ ಕೆಲವೊಂದು ಸಾಲುಗಳನ್ನು ನಾನು ನಿಮ್ಮ ಮುಂದೆ ಉಣಬಡಿಸೋಕ್ಕೆ ಇಷ್ಟಪಡ್ತೀನಿ. ಅವರ ಸತ್ಯಕಾಮ ಅವರ ಒಂದು ಬರವಣಿಗೆಯ ಶೈಲಿ ಏನಪ್ಪ ಅಂದರೆ ಚಿಕ್ಕ ಚಿಕ್ಕಾದ ವಾಕ್ಯಗಳು. ಚಿಕ್ಕ ಚಿಕ್ಕಾದ ವಾಕ್ಯಗಳಿದ್ರೂ ಕೂಡ ಅದರಲ್ಲಿ ಬಹಳಷ್ಟು ಆಳವಾದ ವಿಚಾರಗಳು ತುಂಬಿರ್ತಿದ್ರು. ಅದನ್ನು ನಾವು ಮೂರರಿಂದ ನಾಲ್ಕು ಸರಿ ಓದಿಕೊಂಡಾಗ ಮಾತ್ರ ಅದು ನಮಗೆ ತಲೆಗೆ ಹೋಗುತ್ತೆ. ಅದರಲ್ಲಿ ಒಂದು ಸಾಲನ್ನು ನಿಮ್ಮ ಮುಂದೆ ಉಣಬಡಿಸ್ತೀನಿ. ಒಂದು ತಲೆಗೆ ನೂರು ತರ್ಕಗಳು, ಬಹುಜನರು ಶಬ್ದದ ಬಲೆ ಹಣೆದು ಇತರರನ್ನು ಅದರಲ್ಲಿ ಹಿಡಿಯುವ ಬೇಟೆಗಾರರು. ಈ ರೀತಿ ಓದಿನ ಹುಚ್ಚು, ಬರೆಯುವ ಚಟ ಎರಡೂ ಅಂಟಿಕೊಂಡವು. ಶಾಲೆಯಲ್ಲಿ ಕೊಳೆತವರಿಗಿಂತ ಹೊರಬಿದ್ದವರಿಗೆ ಓದುವ ಹುಚ್ಚು ಅತಿಯಾಗಿರುತ್ತೆ. ಶಾಲೆಯ ಗೋಡೆ ಬಾಗಿಲಿನಲ್ಲಿ ಓದಿಗೆ ಆಯ್ಕೆ ಇರೋದಿಲ್ಲ.
ತಲೆ ಬಯಲಾದವನು ಆಯ್ದೇ ಓದುತ್ತಾನೆ. ಒಂದು ಅಂಗುಲ ಪುಸ್ತಕದಿಂದ ಪಡೆದರೆ ಹತ್ತು ಅಂಗುಲ ಬಯಲಿನಿಂದ ಮಸ್ತಕಕ್ಕೆ ಏರಿಸುತ್ತಾನೆ ಅಂತ ಒಂದು ಕಡೆ ಹೇಳ್ತಾರೆ. ಒಂದು ಚಕ್ರದ ಬಗ್ಗೆ ಅವರು ಚಕ್ರವನ್ನು ಜೀವನವನ್ನು ಯಾವ ರೀತಿ ಹೋಲಿಸ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಚಕ್ರ ಅಂದರೇನು ಅಂತ ಯಾರನ್ನಾದರೂ ಯಂತ್ರಶಾಸ್ತ್ರದಲ್ಲಿ ಮಣ್ಣು ಹೊತ್ತ ಅಭಿಯತನೊಬ್ಬನನ್ನು ಕೇಳಿದರೆ ಆತ ಇದೇನು ಮಹಾಪ್ರಶ್ನೆ ಅಂತ ಲಘುವಾಗಿ ಉತ್ತರಿಸ್ತಾನೆ. ಚಕ್ರ ಅಂದಾಗ ತಾನು ತಿರುಗುತ್ತಾ ಇನ್ನೊಂದನ್ನೂ ತಿರುಗಿಸುವ ಗುಣವುಳ್ಳ ವಸ್ತು. ತಿರುಗುವುದು ಚಿಕ್ಕ ಗುಣ ಅಲ್ಲ. ಅಶಕ್ತಿಗೆ ತಿರುಗಲಿಕ್ಕೆ ಸಾಧ್ಯವೇ? ತಿರುಗಿಸುವುದೂ ಸಾಧ್ಯವಿಲ್ಲ. ನಡೆಯುವುದು ಚಕ್ರದಿಂದಲೇ. ಬದುಕು ಏಕಚಕ್ರ ಕಲಾಪವಲ್ಲ, ಅನಂತ ಚಕ್ರಗಳ ಒಂದು ಬೃಹತ್ ಸಂಕೀರ್ಣ. ಬದುಕು ಏಕಚಕ್ರ ಕಲಾಪವಲ್ಲ, ಅನಂತ ಚಕ್ರಗಳ ಒಂದು ಬೃಹತ್ ಸಂಕೀರ್ಣ. ಎಲ್ಲ ಚಕ್ರಗಳಿಗೂ ಒಂದೇ ಗತಿ ಇಲ್ಲ. ಬೃಹತ್ ಚಕ್ರ ಲಘುತಮ ವೇಗದಿಂದ ನಡೆದು ಇನ್ನೂ ಒಂದು ಸುತ್ತನ್ನೂ ಪೂರೈಸಿಲ್ಲ. ಸೂಕ್ಷ್ಮ ಚಕ್ರಗಳು ಮಹಾವೇಗದಿಂದ ತಮ್ಮ ಕೋಟಿ ಕೋಟಿ ಸುತ್ತುಗಳನ್ನು ಪೂರೈಸಿವೆ, ಲಕ್ಷೋಪಲಕ್ಷ ಪ್ರದರ್ಶನಗಳನ್ನು ಮುಕ್ತಾಯಗೊಳಿಸಿವೆ. ಈ ಅಗಣಿತ ಚಕ್ರಗಳ ಒಂದು ಸುಸಂಬದ್ಧ ಮಹಾಯಂತ್ರವೇ ಬದುಕು. ಈ ಯಂತ್ರಾರೂಢನು ನಾನು ಅಂತ ಹೇಳಿ ಹೇಳ್ಕೊತಾರೆ. ಮಾತಿನ ಬಗ್ಗೆ ಅವರು ಬರ್ಕೋತಾರೆ. ಮಾತು ಒಂದು ಬಗೆಯ ಆತ್ಮದ ಹಿಂಸೆ, ಮೌನವೇ ಅಹಿಂಸೆ. ಮಾತು ಆಕ್ರಮಣಶೀಲವಾಗಿದೆ, ಮೌನ ಸಾರ್ವಭೌಮವಾಗಿದೆ ಅಂತ ಹೇಳಿ. ಮಾತು ಎಂದರೆ ಕೇಳುವವರನ್ನು ತನ್ನ ಕಡೆಗೆ ಸೆಳೆದುಕೊಳ್ಳುವ ಒಂದು ಅಹಂ ಪ್ರಕ್ರಿಯೆ ಅಂತ ಹೇಳಿ ಬರೀತಾರೆ. ಹಾಗೆ ಮೌನಕ್ಕೆ ಮತ್ತು ಯೋಗ ಅದಕ್ಕೆ ಒಂದು ಸಂಬಂಧಪಟ್ಟಾಗಿ ಬರೀತಾರೆ. ಯೋಗ ಎನ್ನುವುದು ಬದುಕನ್ನು ವ್ಯವಸ್ಥೆಗೊಳಿಸುವ ವಿಧಾನ. ಅದು ಮನಸ್ಸಿನ ಹರಿದಾಟ ನಿಲ್ಲಿಸುವ ಹವಣು ಹೇಳುವಾಗ ಒಬ್ಬ ವ್ಯಕ್ತಿ ಮಾತಿಗಿಂತ ಹೆಚ್ಚು ಮೌನದ ಜೊತೆಗೆ ಇರಬೇಕೆನ್ನೋದನ್ನು ಹೇಳುತ್ತೆ. ಮೌನವಿಲ್ಲದೆ ಸಮರ್ಥ ಮಾತು ಹುಟ್ಟುವುದಿಲ್ಲ. ಆ ಹಾದಿಯ ಮತ. ಮೌನ ಎಂದರೆ ಮಾತಿನ ಶಾರೀರಿಕ ಚಟುವಟಿಕೆಗಳನ್ನು ನಿಯಂತ್ರಿಸುವುದು, ನಿಲ್ಲಿಸುವುದು ಅಲ್ಲ. ಅಪಕ್ವ ನಿರ್ಣಯದಿಂದ ಮನಸ್ಸಿನ ಮೇಲೆ, ಶರೀರದ ಮೇಲೆ ಇಂತಹ ನಿರ್ಣಯ ಹೇರಿದರೆ ಅದು ಹಿಂಸೆಯಾಗತ್ತೆ. ಹಿಂಸೆ ಸದಾಚಾರ ಅಲ್ಲ ಅನ್ನೋದನ್ನು ಹೇಳ್ತಾರೆ. ಅದೇ ರೀತಿ ಕಣ್ಣುಗಳ ಬಗ್ಗೆ ಅವರು ಹೇಳೋದು, ಕಣ್ಣು ಚರ್ಮದ ಹೊದಿಕೆ, ಅದು ಅಕ್ಷಿಯಾಗಬೇಕಂದ್ರೆ ಅದು ಒಳಗಡೆ ಒಳನೋಟವನ್ನು ಬೀರಬೇಕಾಗತ್ತೆ. ಆ ಒಳನೋಟ ನೆಲೆಯಲ್ಲಿ ನಿಂತಾಗ ಅದು ಸಾಕ್ಷಿಯಾಗತ್ತೆ. ಆ ಸಾಕ್ಷಿ ಮತ್ತೆ ಹೊರಗೆ ನೋಡೋಕ್ಕೆ ಇಷ್ಟಪಡೋದಿಲ್ಲ. ಈ ರೀತಿ ಅನೇಕ ಒಂದು ಚಿಕಿತ್ಸಕ ಮನೋಭಾವ ಉಳ್ಳವಂತಹ ಅನುಭವಗಳನ್ನು ನಮಗೆ ಉಣಬಡಿಸಿದ್ದಾರೆ ಅವರ ಸ್ವತಂತ್ರ ಕೃತಿಯಲ್ಲಿ. ಆ ಸ್ವತಂತ್ರ ಕೃತಿಯನ್ನು ಓದಿದಾಗ ಅನೇಕ ನಮ್ಮಲ್ಲಿರುವ ತೊಳಲಾಟಗಳಿಗೆ, ನಮ್ಮಲ್ಲಿರುವ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಕಂಡುಕೋಬಹುದು. ನೀವು ಈ ಸುಕೃತಿ ಮಾಲಿಕೆಯಲ್ಲಿ ಬರುವಂತಹ ಎಲ್ಲ ಪುಸ್ತಕಗಳನ್ನು ಆದಷ್ಟು ಓದಲಿಕ್ಕೆ ಪ್ರಯತ್ನಿಸಿ, ಅದರ ಕಮೆಂಟಲ್ಲಿ ನಮ್ಮ ನಿಮ್ಮ ಸಲಹೆಗಳನ್ನು ನೀಡಿ. ಈ ರೀತಿ ಮಾಡೋದ್ರಿಂದ ಸುಕೃತಿ ಯೂಟ್ಯೂಬ್ ಚಾನಲ್ ಏನಿದೆ ಅವರಿಗೆ ಒಂದು ಪ್ರೋತ್ಸಾಹ ಕೊಟ್ಟ ಹಾಗೆ. ಇಲ್ಲಿ ಸುಕೃತಿ ಚಾನಲ್ಗೆ ನಾವು ಪ್ರೋತ್ಸಾಹ ಕೊಟ್ಟರು ಕೊಟ್ವಿ ಅಂತಂದರೆ ನಾವು ಕನ್ನಡದ ಬೆಳವಣಿಗೆಗೆ ಪ್ರೋತ್ಸಾಹ ಕೊಟ್ಟಿದ್ದೀವಿ ಅಂತ ಹೇಳಿ. ಕನ್ನಡದ ಬೆಳವಣಿಗೆ ಆಗಬೇಕು ಅಂತಂದರೆ ಕನ್ನಡವನ್ನು ಬಳಸಬೇಕು. ಕನ್ನಡವನ್ನು ಬಳಸಬೇಕು ಅಂದರೆ ಮನೆಯಲ್ಲೂ ಕನ್ನಡ ಬಳಸೋದ್ರ ಜೊತೆಗೆ ಪುಸ್ತಕವನ್ನು ಕೊಂಡು ಓದಬೇಕು. ಆ ಹವ್ಯಾಸವನ್ನು ಇಟ್ಕೊಂಡಾಗ ಕನ್ನಡ ಬೆಳೆಯುತ್ತೆ. ಇದು ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಲ್ಲ ಅನ್ನೋದು ನಿಮ್ಮ ನೆನಪಿನಲ್ಲಿ ಇರಲಿ. ಈ ಸುಕೃತಿ ಪುಸ್ತಕ ಪರಿಚಯ ಮಾಲಿಕೆಯಲ್ಲಿ ನನಗೆ ಸ್ವತಂತ್ರ ಸತ್ಯಕಾಮ ಅವರ ಸ್ವತಂತ್ರ ಪುಸ್ತಕವನ್ನು ಪರಿಚಯ ಮಾಡಿಕೊಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಸುಕೃತಿ ತಂಡಕ್ಕೆ ಧನ್ಯವಾದಗಳು. ನಮಸ್ಕಾರ.